ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ತುಂಬ ಸಂತೋಷ ಅನ್ನಿಸ್ತಾ ಇದೆ. ಬಿಜಾಪುರ ಜಿಲ್ಲೆಗೆ ಒಟ್ಟು ಎಲ್ಲ ರೀತಿಯ ಅಭಿವೃದ್ಧಿಯ ದೃಷ್ಟಿಯಿಂದ ಕೇಂದ್ರ ಸರ್ಕಾರದಿಂದ ಸುಮಾರು ಒಂದು ಸಾವಿರದ ನಾಲ್ಕುನೂರ ಮೂವತ್ತ್ಮೂರು ಕೋಟಿ ರೂಪಾಯಿ ಹಣವನ್ನು ಕೇಂದ್ರ ಸರ್ಕಾರದಿಂದ ಬಿಜಾಪುರ ಜಿಲ್ಲೆಯ ಅಭಿವೃದ್ಧಿಯ ಸಲುವಾಗಿ ಕೇಂದ್ರ ಸರ್ಕಾರ ಬಿಡುಗಡೆಯನ್ನು ಮಾಡಿ ಮಂಜೂರು ಮಾಡಿದೆ. ಇದು ಅತ್ಯಂತದ ಸಂತೋಷದ ಸಂಗತಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ಈ ಒಂದು ಹಣದಲ್ಲಿ ಇದರಲ್ಲಿ P W D road ongoing ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಏನು ರೋಡ್ಸ್ ಇದ್ದವೋ ಆ ರೋಡ್ಗಳು ನಿಮಗೆಲ್ಲನೂ ಒಂದು ಪ್ರತಿಯನ್ನು ನಾನು ಕೊಟ್ಟಿದ್ದೀನಿ. ಡಿಟೇಲಾಗಿ ಯಾವ್ದು ಯಾವ್ದು ಎಷ್ಟೆಷ್ಟು ಹಣ ಅನ್ನೋದು ನಾನು ಕೊಟ್ಟಿದ್ದೀನಿ ತಮಗೆ. ಇದರಲ್ಲಿ ಎಲ್ಲನೂ ಬರ್ತದೆ. ಪಿ ಡಬ್ಲ್ಯೂ ಡಿ ಬರ್ತದೆ, ಆಮೇಲೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಬರ್ತದೆ, ಆಮೇಲೆ ಫಿಶ್ರೀಸ್ ಡಿಪಾರ್ಟ್ಮೆಂಟು ಫಿಶ್ರೀಸ್ ಡಿಪಾರ್ಟ್ಮೆಂಟು ಆಮೇಲೆ ಬಿಲ್ಡಿಂಗ್ಗಳು ಮತ್ತು ಅದಕ್ಕೆ ಬೇಕಾಗತಕ್ಕಂಥ ವಸ್ತುಗಳ ಸಲುವಾಗಿ ಅದನ್ನು ಕೂಡ ಬರ್ತದೆ. ಅದರ ಜೊತೆಗೆ ಇದೇನು upgradation of the veter veterinary hospitals, ಆಮೇಲೆ establishment of a common facilities centres, ಇದು ಹೆಲ್ತ್ ಡಿಪಾರ್ಟ್ಮೆಂಟದ್ದು. ಆಮೇಲೆ ಇನ್ನು ಇನ್ನೇನಪ್ಪ ಅಂದರೆ ಕೆಲವೊಂದು ಕಡೆ ಕೆಲವೊಂದು ಈ ಕೋಲ್ಡ್ ಸ್ಟೋರೇಜ್ಗಳು ಬೇಕು ಅಂಥೇಳಿ ಜನನೂ ಕೂಡ ಭಾಳ ಸಲ ಒತ್ತಾಯ ಮಾಡ್ಯಾರ. ಈಗ ಅದರ ನಾನು ಅದು ಅದರ ಅದರ ಸಲುವಾಗಿ ಇವತ್ತು ತಿಕೋಟ ತಾಲೂಕಿನಲ್ಲಿ ತಿಕೋಟ ತಾಲೂಕಿನಲ್ಲಿ ಸುಮಾರು ಮುನ್ನೂರ ತೊಂಬತ್ತೊಂಬತ್ತು ಅಂದರೆ ಲಕ್ಷ, ಮೂರು ಕೋಟಿ ಅಂದರೆ ಅಂದಾಜು ನಾಲ್ಕು ಕೋಟಿ ರೂಪಾಯಿ ಒಂದು ಕೋಲ್ಡ್ ಸ್ಟೋರೇಜು ತಿಕೋಟನಲ್ಲಿ. ಆಮೇಲೆ ಅರಕೇರಿನಲ್ಲಿಯೂ ಕೂಡ ಒಂದು ಕೋಲ್ಡ್ ಸ್ಟೋರೇಜು ಅಂದಾಜು ಸುಮಾರು ಎರಡು ಎರಡು ಸಾವಿರ ಮೆಟ್ರಿಕ್ ಟನ್ ಕೋಲ್ಡ್ ಸ್ಟೋರೇಜ್ ಅದು ಎಲ್ಲಿ ಅರಕೇರಿನಲ್ಲಿ. ಅದಕ್ಕೆ ಸುಮಾರು ಒಂದು ಒಂದು ಕೋಟಿ ಹತ್ತು ಕೋಟಿ ಹನ್ನೊಂದು ಲಕ್ಷ ಅಂದ್ಕೊಳ್ರಿ ಅದು. ಇವು ಎರಡು ಮೇಜರ್ ವರ್ಕು. ಆಮೇಲೆ ಗೋಡೌನ್ ಸಹಿತನೂ ಬರ್ತದೆ. ವಿಜಯಪುರ ಜಿಲ್ಲೆಯ construction of a white proper M M Y C C road, ಇದರಲ್ಲಿ ರೋಡ ಗೋಡೌನ ಎಲ್ಲನೂ ಬರ್ತದೆ. ಇದು ಬಸವನ ಬಾಗೇವಾಡಿ ಎ ಪಿ ಎಮ್ ಸಿನಲ್ಲಿ ಅಂದಾಜು ಹನ್ನೆರಡು ಕೋಟಿ ರೂಪಾಯಿದು ಒಂದು ಗೋಡೌನ್ ಕೂಡ ಅಲ್ಲಿ ಬಾಗೇವಾಡಿನಲ್ಲಿ ಬರ್ತದೆ. ಆಮೇಲೆ ಇನ್ನು ಮೈನರ್ ಇರಿಗೇಷನ್ ಟ್ಯಾಂಕು ಕೂಡ ಇದರಲ್ಲಿ ಬರ್ತದೆ. ಆಮೇಲೆ construction of the B C C across the ಆಮೇಲೆ ಎಮ್ ಐ ಮೈನರ್ ಇರಿಗೇಷನ್ ಬರ್ತದೆ. ಆಮೇಲೆ ಜಲಧಾರೆ ಯೋಜನೆ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಜಲಧಾರೆ ಯೋಜನೆ ಕೂಡ ಇದರಲ್ಲಿ ಬರ್ತದೆ. ಇವೆಲ್ಲನೂ ಸೇರಿ ಸುಮಾರು ನೋಡಿರಿ ಎಮ್ ಐನಲ್ಲಿ ಸುಮಾರು ಎರಡುನೂರ ತೊಂಬತ್ತು ಕೋಟಿ ರೂಪಾಯಿ ಹದಿನಾರು ಸಾವಿರ ರೈತರಿಗೆ ಇನ್ವಾಲ್ವ್ಮೆಂಟ್ ಮಾಡಿ ಅವ್ರಿಗೆ ಡ್ರಿಪ್ಪು ಮತ್ತು ಸ್ಪ್ರಿಂಕ್ಲರ್ ಕೊಡ್ತಕ್ಕಂಥ ವ್ಯವಸ್ಥೆ ಈ ಒಂದು ಯೋಜನೆಯಲ್ಲಿ ಅದ. ಇದೆಲ್ಲನೂ ಎಲ್ಲಿದಪ್ಪ ಅಂತಂದ್ರೆ ನಮ್ಮ ಕೇಂದ್ರ ಸರ್ಕಾರದ ನಬಾರ್ಡ ನಬಾರ್ಡ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಫಂಡ್ ಅಂತಾರೆ ಅದಕ್ಕೆ. ಆ ಫಂಡಿನ ಅಡಿಯಲ್ಲಿ ಇಷ್ಟೊಂದು ಹಣ ನಮ್ಮ ಜಿಲ್ಲೆಗೆ ಕ ಮಂಜೂರಾಗ್ಯದ ಅಂಥೇಳಿ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಡಿಟೇಲ್ ಎಲ್ಲನೂ ಕೂಡ ಈ ಒಂದು ನಿಮ್ಮ ನಿಮ್ಮ ಹತ್ರ ಏನು ಕೊಟ್ಟಿದ್ದೇವೋ ಅದರಲ್ಲಿ ಎಲ್ಲನೂ ಕೂಡ ಅದ. ಯಾವ್ದು ಯಾವುದಕ್ಕೆ ಎಷ್ಟೆಷ್ಟು ಹಣ ಅಂತಕ್ಕಂಥದ್ದು ನಿಮಗೆ ಡಿಟೇಲಾಗಿ ಸಹಿತ ನಾನು ಇದನ್ನು ಕೊಟ್ಟು ಅಂದಾಜು ಒಂಬತ್ತು ನೂರು ಹಳ್ಳಗಳಿಗೆ ಓವರ್ ಹೆಡ್ ಟ್ಯಾಂಕು ಮತ್ತೊಂದು ಕಟ್ಟಿಸ್ತಕ್ಕಂಥ ವ್ಯವಸ್ಥೆ ಆಗ್ತದೆ ಈ ಜಲಧಾರೆ ಯೋಜನೆಯಲ್ಲಿ. ಇದು ನಿಜವಾಗಿ ಭಾಳ ಇಡೀ ಜಿಲ್ಲೆಯಲ್ಲಿ ನೋಡಿರಿ, ಹಿಂದೆ ಯಾವತ್ತೂ ಕೂಡ ಯಾವ ಸರ್ಕಾರವೂ ಕೂಡ ಯೋಚನೆ ಮಾಡಲಿಲ್ಲ. ಜನರಿಗೆ ಶುದ್ಧ ಕುಡಿಯುವ ನೀರು ಬೇಕು ಅಂತಕ್ಕಂಥದ್ದು ಯಾವತ್ತೂ ಕೂಡ ಪ್ರಯತ್ನ ಮಾಡಲಿಲ್ಲ ಯಾರು. ಇವತ್ತು ಬರೀ ನಮ್ಮ ನಮ್ಮ ಸ್ಟೇಟ್ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ಪ್ರಧಾನ ಪ್ರಧಾನಮಂತ್ರಿ ಮೋದಿಯವರು ದೇಶಕ್ಕೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡತಕ್ಕಂಥ ಕೆಲಸವನ್ನು ಈ ಜಲಧಾರೆ ಯೋಜನೆ ಅಂತ ಮಾಡ್ಯಾರ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು ನಮ್ಮ ಜಿಲ್ಲೆಗೆ ಬರಬೇಕಾಗದಂಥ ಏನು ಕೇಂದ್ರ ಸರ್ಕಾರದ ಹಣದಲ್ಲಿ ಕೂಡ ಯಾವುದೂ ಕೂಡ ವ್ಯತ್ಯಾಸ ಆಗಿಲ್ಲ. ಎಷ್ಟು ಸಾಧ್ಯದಪ್ಪ ಅಷ್ಟು ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಜಿಲ್ಲೆಗೆ ಕೊಡ್ತಕ್ಕಂಥ ಪ್ರಯಾಸ ಮಾಡ್ಯಾರ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದಕ್ಕೂ ಆಕಾಂಕ್ಷೆ ಇಲ್ಲ. ನಂದು ಆಕಾಂಕ್ಷೆ ಏನಂದರೆ ಜನರ ಕೆಲಸ ಮಾಡೋದು, ಅಭಿವೃದ್ಧಿ ಮಾಡೋದು, ಅದು ಬಿಟ್ಟರೆ ನಮ್ದು ಏನೂ ಇಲ್ಲ ನೋಡಿ ಮರೆ.
ಬಟ್ ಕಚ್ಚಾಟಕ್ಕೆ ಏನು ನಿಮ್ಮದು ಸಲಹೆ?
ಕಚ್ಚೇರಿ ನೋಡಿರಿ, ಅವ್ರಿಗೇನು ಮಾಡೋದು ಅದು ಪುಣ್ಯ. ರಾಜ್ಯ ದೇಶದಾಗ ನಮ್ಮ ಪಕ್ಷ ಭಾಳ ದೊಡ್ಡದ, ನ್ಯಾಷನಲ್ ಪಕ್ಷ. ಅವ್ರು ಏನು ನಿರ್ಣಯ ಮಾಡ್ತಾರ ಹಂಗಿರುದ್ರಪ್ಪ ನಾವು.
ಅಲ್ಲ, ಹಿರಿಯರಾಗಿ ತಮ್ಮ ಸಲಹೆ ಏನು ಅವ್ರಿಗೆ?
ನನ್ನ ನನ್ನ ಸಲಹೆ ಏನೂ ಇಲ್ಲ. ನಾನು ಕರೆದು ಹೇಳಿದ್ರಂದ್ರೆ ಸಲಹೆ ಹೇಳ್ತೀನಿ, ಭಾಳ ಫಸ್ಟ್ ಫಸ್ಟ್ ಕ್ಲಾಸ್ ಹೇಳ್ತೀನಿ. ಆದರೆ ಅವ್ರು ಕರೆದಿಲ್ಲ, ಬಿಡಪ್ಪ ನೀವು ಬಿಡ್ರಿ, ನೀವು ಬಗೆಹರಿಸ್ರಿ ಅಂತ ಸುಮ್ಮದಿನ.
ಈ ಮೀಡಿಯಾ ಮೂಲಕ ಹೇಳ್ಬಿಡಿ ಸರ್, ಒಳ್ಳೆ ಸಲಹೆ.
ಹ್ಞೂ ಹೇಳಿ ಸರ್, ಯಾಕಂದ್ರೆ ಕಾರ್ಯಕರ್ತರಿಗೆ ಭಾಳ ಮನಸ್ಸು ನೊಂದು ಬಿಟ್ಟದ
ಏ ಇಲ್ಲ ಇಲ್ಲ, ಛೀ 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 ನೋಡ್ರಿ, ನಾ ನಾ ತುಂಬ ಅಕ್ಕ, ನನಗೆ ತುಂಬ ಗೊತ್ತಿದೆ, ಭಾಳ ಕಾರ್ಯಕರ್ತರ ಮನಸ್ಸಿನಲ್ಲಿ ಒಂದು ನೋವಿದೆ.
ಸರ್. ನೀವು ಸೀನಿಯರ್, ನಾವು ಕಾಲದಿಂದ ರಾಜಕೀಯ ನೋಡ್ದವ್ರು,
ಆದರೆ ಯಾರೂ ಏನೂ ಮಾಡಬಾರ್ದು ಅಂತ ಸುಮ್ಮದಾರ. ಈಗ ಅವ್ರು ಎಂದು ಕೈ ಬಿಟ್ಟು ಹೋಗ್ತಾರೋ ಹೊಳ್ಳಿ ಬರ್ತಾರೋ ದೇವ್ರಿಗೆ ಗೊತ್ತ. ಆ ಪರಿಸ್ಥಿತಿಯಲ್ಲಿ ನಾನು ನನ್ನ ಕಾರ್ಯಕರ್ತರದ.
ಅಲ್ಲ, ನಿಮ್ಮ ಪಕ್ಷದವ್ರು ಕೇಳಲ್ಲ, ನಾವರೇ ಕೇಳ್ತೇವೆ ಹೇಳ್ರಿ.
ಬ್ಯಾಡ್ರಪ್ಪ ಮಾರ, ಅದನ್ನು ಬ್ಯಾಡ್ರಿ, ನಾವು ಅಷ್ಟು ದೊಡ್ಡವರಲ್ಲ.
ಅನುಭವಸ್ಥರು, ಸೀನಿಯರು, ನಿಮ್ಗೆಲ್ಲ ಗೊತ್ತೇ ಇದ್ದೇ ಇರ್ತದಲ್ಲ ಸರ್.
ನೋಡ್ರಿ, ನನಗೆ ದುಃಖ ಅನ್ನಿಸ್ತದೆ, ನೀವು ಅಂತೀರಲ್ಲ ಅನುಭವ, ಹೌದು, ನನ್ನ ಸರಿಯಾಗಿ ಈ ಪಕ್ಷ ಬಳಸ್ಕೊಂಡಿಲ್ಲ ಅನ್ನೋ ದುಃಖ ನನ್ನ ಮನಸ್ಸಿನಲ್ಲಿ ಅದ.
ಹೌದು ಹೌದು
ಅದನ್ನು ನಾ ಏನು ಹೇಳೋದು, ಅದನ್ನು ಅವ್ರು ಬಳಸ್ಕೊಂಡಿಲ್ಲ, ನಾವೇನು ಮಾಡ್ಲಿಕ್ಕಾಗ್ತದೆ? ಸುಮಾರು ಐವತ್ತು ವರ್ಷ ರಾಜ ನಾನು ನನ್ನ ನನ್ನ ಪಕ್ಷದಲ್ಲಿ ಅತ್ಯಂತ ಹಿರಿಯ ರಾಜಕಾರಣಿ ನಾನು. ರಾಜ್ಯದಲ್ಲಿ ಪಕ್ಷದಲ್ಲೇ ಯಡಿಯೂರಪ್ಪಣ್ಣನ ಬಿಟ್ಟರೆ ನಾನೇವ, ಯಾರೂ ಇಲ್ಲ.
ಹೌದು ಹೌದು ಸರ್. ಸರ್, ನಾವು ಇಷ್ಟಿದ್ರೆ ಅವಾಗ ಬಿಡ್ತಿದ್ವಿ ನಿಮ್ಮನ್ನ.
ಆದರೆ ಅಂಥ ಒಂದು ಅನುಭವಗಳನ್ನು ಹೆಗ್ಡೆಯವ್ರ ಜೊತೆ, ಪಟೇಲ್ರ ಜೋಡಿ, ಆಮೇಲೆ ಇವ್ರ ಜೋಡಿ, ನಾವೆಲ್ಲರ ಜೋಡಿ ರಾಜಕಾರಣ ಮಾಡಿ ಅನುಭವ ಸಾಕಷ್ಟಿತ್ತು, ಏನೂ ಉಪಯೋಗ ತೊಗೊಂಡಿಲ್ಲ. ಅದೊಂದು ನೋವು ನನ್ನ ಮನಸ್ಸಿನಲ್ಲಿದೆ. ಅವ್ರು ಏನಾರ ಮಾಡ್ಕೊಳ್ಳಿ.
ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಕಾರಣ ಏನು?
ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನೆಗ್ಲೆಕ್ಟ್ ಮಾಡಿಲ್ಲ ಅವರು. ಅವ್ರು ಯಾವುದ್ಯಾವುದೋ ಕಾರಣಕ್ಕೆ ನಾವು ನೋಡ್ರಿ, ನಾವು ಸಂಘ ಪರಿವಾರದಿಂದ ಬಂದಿಲ್ಲ, ನಾವು ಬಂದದ್ದು ರಾಮಕೃಷ್ಣ ಹೆಗಡೆ ಪಟೇಲ್ರ ಆಡಳಿತೆಯಿಂದ ನಾವು ಬಂದವರು, ಮಧ್ಯೆ ಬಂದು ಸೇರಿದವರು ಅನ್ನೋದೊಂದು ಭಾವನೆ ಇರಬಹುದು ಅಂತ ಅವ್ರಿಗೆ, ಅದಕ್ಕಾಗಿ ಹಂಗೆ ಮಾಡ್ತಿರ್ಬೇಕು ಅಂತ.
ನೋಡಿರಿ, ನಾ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ನಾನು ಇಂಥದ್ದು ಆಗಬೇಕು ಅನ್ನೋ ನನಗೆ ಆಸೆನೂ ಇಲ್ಲ. ದೇವರ ನನಗೇನು ಕೊಡಬೇಕು ಎಲ್ಲದಕ್ಕಿಂತ ಹೆಚ್ಚಿಗೆ ಕೊಟ್ಟ. ನೋಡಿರಿ, ಐವತ್ತು ವರ್ಷ ನಲವತ್ತೈದು ವರ್ಷ ನಿರಂತರವಾಗಿ ರಾಜಕಾರಣದಲ್ಲಿ ನಾನು ಭಾಗಿಯಾಗಿದ್ದೀನಪ್ಪ. ಈ ರಾಜ್ಯದಲ್ಲಿ ಮಂತ್ರಿ ಆಗಿದ್ದೀನಿ, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದೀನಿ, ರಾಜ್ಯದಲ್ಲಿ ಮಂತ್ರಿ ಆಗಿದ್ದೀನಿ. ಸಾಕಷ್ಟು ಸಲ ನೋಡಿರಿ, ಚಿಕ್ಕೋಡಿಗೆ ಹೋಗಿ, ಈ ಊರಲ್ಲ ಬೇರೆ ಊರಿಗೆ ಹೋಗಿ ಅಲ್ಲಿ ಮೂರು ಸಲ ಚುನಾವಣೆ ಮಾಡಿದ್ರು ಮೂರು ಸಲ ಬೇರೆ ಬೇರೆ ಪಕ್ಷದಿಂದ ಜನ ಓಟ್ ಹಾಕಿದ್ರು. ಸುಮ್ಮನೆ ಹಾಕ್ತಾರ ಹೇಳ್ರಿ ನೋಡೋಣ. ಅದು ಏನಪ್ಪ ಯಾಕೋ ಇದು ಈಗ ನಡೆದ ನಡೀಲಿ, ನಮ್ಗೆ ಏನಾಗ್ಬೇಕು? ನನಗಂತೂ ಯಾವುದೂ ಆಸೆ ಏನಿಲ್ಲ. ಆಯಿತು, ಕೊಟ್ಟರೆ ಜಯ ಅನ್ನೋದು, ಕೊಟ್ಟಿಲ್ಲ ಅಂದ್ರೆ ಇಲ್ಲ ಅನ್ನೋದ್ರೆ ಅಷ್ಟೇ ನಮ್ಮದು. ನಾವು ಬೇಕು ಅಂತೇಳಿ ಮೈ ಮೇಲೆ ಬಿದ್ದು, ಆಮೇಲೆ ನಂದೊಂದು ಸ್ವಭಾವ ಏನು ಅಂತಂದ್ರೆ, ನಾ ಯಾರ ಹಿಂದೂ ಅಡ್ಡಾಡೋದಿಲ್ಲ, ಯಾರ ಚುಂಗ ಹಿಡಿಯೋದಿಲ್ಲ. ಅದನ್ನು ಯಾರೂ ನನ್ನ ನನ್ನ ಜೀವನದಾಗ ಅದು, ಯಾಕಂದ್ರೆ ನನಗೆ ಸ್ವಾಭಿಮಾನ ಅದು. ನಾನು ಯಾರ ಹಿಂದೆ ಹೋಗೋದು, ದಿನ ಅವ್ರ ಮನೆ ಮುಂದೆ ನಿಂದ್ರೋದು, ನಮಸ್ಕಾರ ಹೊಡೆಯೋದು, ಅಂಗಿ ಇಡೋದು ಅಂತ ನನ್ನ ಜೀವನದಾಗೂ ಮಾಡಿಲ್ಲ, ನಾ ಮಾಡೋದು ಇಲ್ಲ. ನನಗೆ ಅವ್ರು ಕೊಟ್ಟರು ಅಟ್ಟೆದ, ಬಿಟ್ಟರು ಅಟ್ಟೆದ, ನನಗೇನು ಅವಶ್ಯಕತೆ ಇಲ್ಲ.